ಪುಸ್ತಕನ ಓದಬೇಡಿ, ನೋಡಿ ಅಂತ. ಸಿನಿಮಾನ ನೋಡಬೇಡಿ, ಓದಿ ಅಂತ. ಇದು ಓದಿದ್ದು ನೋಡಿದ್ದು ಅಂತ. ನಾವು ಹೆಚ್ಚಾಗಿ ಓದಬೇಕಾದ್ರೆ ಒಂದು ಕೃತಿನ, ಅದು ಒಂದು ಕಾದಂಬರಿ ಇರ್ಬೋದು, ಕಥೆ ಇರ್ಬೋದು, ಆ ಒಂದು ಜಗತ್ತನ್ನು ನಾವು ನಮ್ಮೊಳಗಡೆ ಕಲ್ಪಿಸ್ಕೊಳ್ತೀವಿ. ಕೆಲವೊಂದು ವಿವರಗಳನ್ನು ಆ ಕೃತಿಯಿಂದ ತಗೊತೀವಿ. ಅದಕ್ಕೆ ಸ್ವಲ್ಪ ನಮ್ಮ ಸ್ಮರಣೆ, ನಮ್ಮ ನೆನಪುಗಳು, ನಮ್ಮ ಕಲ್ಪನೆ ಎಲ್ಲ ಸೇರಿ ಆ ಜಗತ್ತು ನಮ್ಮೊಳಗಡೆ ಮೂಡ್ತಾ ಬರುತ್ತೆ, ಸೃಷ್ಟಿ ಮಾಡ್ಕೊತೀವಿ ನಾವು ಅದನ್ನು. ಅದೇ ಒಂದು ಸಿನಿಮಾವನ್ನು ನೋಡಬೇಕಾದ್ರೆ ನಿಮಗೆ ಆ ಜಗತ್ತು ಕಣ್ಮುಂದೆನೇ ಇದೆ, ಅಲ್ಲೆಲ್ಲವನ್ನು ಸ್ಪಷ್ಟವಾಗಿ ಅಲ್ಲಿ ನಿಮಗೆ ದಾಖಲಿಸಿಬಿಟ್ಟಿರ್ತಾರೆ. ನಿಮಗೆ ಒಳಗಡೆ ಕಲ್ಪನೆ ಮಾಡ್ಕೊಳ್ಳೋಕ್ಕೇನು ಇರಲ್ಲ ಅಲ್ಲಿ. ಆದರೆ ಆ ಸಿನಿಮಾ ಹಿಂದಿರುವ ಟೆಕ್ಸ್ಟ್ ಇದೆಯಲ್ಲ, ಅದನ್ನು ಓದ್ತಾ ಇರ್ತೀರ ನೀವು. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಲ್ಲ ಪ್ರೇಕ್ಷಕರು ಕೂಡ ಅದನ್ನು ಓದ್ತಾ ಇರ್ತಾರೆ. ಸೊ ಇದು ಬಹಳ ಪ್ರಸಿದ್ಧವಾದ ಒಂದು ಮಾತಿದೆ, ಪುಸ್ತಕನ ಓದಬೇಡಿ, ನೋಡಿ ಅಂತ. ಸಿನಿಮಾನ ನೋಡಬೇಡಿ, ಓದಿ ಅಂತ. ಈ ನಿಟ್ಟಿನಲ್ಲಿ ನನ್ನ ಈ ಕೃತಿ ಬಂದಿದೆ. ಮತ್ತು ಒಂದು ಕೆಲವು ಸಿನಿಮಾಗಳ ಬಗ್ಗೆ ಎಲ್ಲ ಮಾತು ಬಂತಲ್ಲ, ಇರೋದು ಏಳೇ ಕಥೆಗಳು ಅಂತ ಹೇಳಿ ಒಂದು ಮಾತು ಬಂತು. ಭಾಳ ಹಿಂದೆ ಸಾಕ್ಷಾತ್ಕಾರ ಅಂತ ಒಂದು ಸಿನಿಮಾ ಬಂದಿತ್ತು, ಎಲ್ಲ ನೋಡಿರ್ತೀರ, ಡಾಕ್ಟರ್ ರಾಜ್ಕುಮಾರ್ ಅವರದ್ದು ಜಮುನಾ. ಅದು ಒಂದು ಗಂಡು ಹೆಣ್ಣಿನ ನಡುವಿನ ಒಂದು ಪ್ರೇಮ, ಬಹಳ ಅಪೂರ್ವವಾದಂತಹ, ಬಹಳ ದೈವಿಕವಾದಂತಹ ಒಂದು ಪ್ರೇಮ. ಕೊನೆಯಲ್ಲಿ ಇನ್ನೇನು ಆ ನಾಯಕ ನಾಯಕಿ ಒಂದಾಗ್ತಾರೆ ಅನ್ನುವಾಗ ಆ ಹಾಡು ಬರುತ್ತೆ, ಅವರಿಬ್ಬರ ಒಂದು ಆ ಪ್ರೇಮದ ಒಂದು ಉತ್ಕಟವಾದಂತಹ ಒಂದು ಭಾವನೆ ಬರುತ್ತೆ. ಇನ್ನೇನು ಒಂದಾಗ್ತಾರೆ ಅನ್ನುವಾಗ ಹಠಾತ್ತನೆ ಆ ನಾಯಕಿ ಸತ್ತೋಗ್ಬಿಡ್ತಾಳೆ. ಅದೇ ಥರ ಬೆಳದಿಂಗಳ ಬಾಲೆ ಅಂತ ಒಂದು ಸಿನಿಮಾ ಬಂದಿತ್ತು. ಅಲ್ಲೂ ಕೂಡ ನಾಯಕ ನಾಯಕಿಯ ಮಧ್ಯೆ ಒಂದು ಬಹಳ ಸರಸ ಸಲ್ಲಾಪ, ಒಂದು ಪ್ರೇಮ. ಆ ನಾಯಕ ನಾಯಕಿ ನೋಡೇ ಇರೋದಿಲ್ಲ, ಫೋನ್ನಲ್ಲೇ ಅವರ ಸಂಭಾಷಣೆ, ಪ್ರೇಮ ಇದೆಲ್ಲ ಆಗ್ತಾ ಇರುತ್ತೆ. ಇನ್ನೇನು ಕೊನೆಯಲ್ಲಿ ಆ ನಾಯಕಿನ ಭೇಟಿ ಮಾಡಬೇಕು ಅಂತ ಹೇಳಿ ಅಲ್ಲಿ ಹೋಗ್ತಾನೆ, ಅಲ್ಲೂ ಕೂಡ ನಾಯಕಿ ತೀರೋಗಿರ್ತಾಳೆ. ಆದರೆ ಕತೆ ಒಂದೇ, ಕೊನೆಗೆ ನಾಯಕಿ ಸಾಯ್ತಾಳ್ತಾನೆ. ನಮಗೆ ಇಂಡಸ್ಟ್ರಿ ಹೇಳೋ ಭಾಷೆ ಅಂದರೆ ಇದರಲ್ಲಿ ಏನಿದೆ ರೀ, ಕೊನೆಯಲ್ಲೇನು ಹೀರೋಯಿನ್ ಸಾಯ್ತಾಳೆ, ಆ ಕತೆ ಬಂದಿದೆ, ಈ ಕತೆ ಬಂದಿದೆ. ನನಗೆ ಸಿನಿಮಾ ಕತೆ ಬರಿಬೇಕಾದ್ರೆ ನಂಗೆ ಬಹಳ ಇದು ಅನುಭವಕ್ಕೆ ಬಂತು. ಮತ್ತು ರೋಹಿತ್ ಕೂಡ ಬಂದಿದ್ದಾರೆ ಇಲ್ಲಿ, ನಮ್ಮ ನಿರ್ದೇಶಕರು. ಸಿನಿಮಾದಲ್ಲಿ ನೀವು ಸಮಸ್ಯೆ ಏನು ಅಂದರೆ, ಏನೇ ಒಂದು ಕಥೆಯನ್ನು ಹೇಳಿ, ಇದು ಅಲ್ಲಿ ಬಂದ್ಬಿಟ್ಟಿದೆ, ಇದಿಲ್ಲಾಗಿ ಹೋಗ್ಬಿಟ್ಟಿದೆ, ಇದು ಆ ಥರ ಹೋಗ್ಬಿಟ್ಟಿದೆ, ಈ 7 ಕತೆಗಳ ಸಮಸ್ಯೆ ಇದು. ಸಾಕ್ಷಾತ್ಕಾರನೇ ಬೇರೆ, ಬೆಳದಿಂಗಳ ಬಾಲೆನೇ ಬೇರೆ. ಕೊನೆಯಲ್ಲಿ ಹೀರೋಯಿನ್ ಸಾಯುವಂಥದ್ದು ಇನ್ನೂ ಅನೇಕ ಗೆಜ್ಜೆ ಪೂಜೆ ಸಿನಿಮಾದಲ್ಲೂ ಹೀರೋಯಿನ್ ಸಾಯ್ತಾಳೆ.
ಆಮೇಲೆ ಎ ಸಿನಿಮಾದಲ್ಲೂ ಹೀರೋಯಿನ್ ಕೊನೆಯಲ್ಲಿ ಸಾಯ್ತಾಳೆ. ಆಮೇಲೆ ಇನ್ನೊಂದು ಯಾವುದೋ ಒಂದು ಸಿನಿಮಾದಲ್ಲೂ ಕೂಡ ಇದೇ ಥರ, ಅಮೃತವರ್ಷಿಣಿ ಅನ್ನೋ ಸಿನಿಮಾದಲ್ಲಿ ಸುಹಾಸಿನಿ ಅವರು ಕೊನೆಯಲ್ಲಿ ಸಾಯ್ತಾರೆ. ಎಲ್ಲದರಲ್ಲೂ ಹೀರೋಯಿನ್ ಸಾಯ್ತಾಳೆ ಅನ್ನೋದೇ ಕತೆ ಹೌದು, ಬಟ್ ಯಾಕೆ ಸಾಯ್ತಾಳೆ, ಅದರ ಹಿಂದಿರುವ ಭಾವ ಏನು, ಅಲ್ಲಿ ತನಕ ಸಿನಿಮಾ ನಮಗೆ ಕೊಟ್ಟಿರುವಂತಹ ಒಂದು ಎಮೋಷನ್ ಏನು, ಕೊನೆಯಲ್ಲಿ ಕೊಡುವಂಥ ಒಂದು ಫಿಲಾಸಫಿ ಏನು. ಪ್ರತಿಯೊಂದು ಸಿನಿಮಾದ ಫಿಲಾಸಫಿ ಬೇರೆ ಆಗಿರುತ್ತೆ. ಫಿಲಾಸಫಿ ಅಂದರೆ ತುಂಬ ತತ್ವಜ್ಞಾನ ಅನ್ನೋ ಥರದ್ದಲ್ಲ, ಜೀವನದ ಬಗ್ಗೆ ಅದು ನಮಗೆ ಕೊಡುವ ದರ್ಶನ, ಮನುಷ್ಯ ಸಂಬಂಧಗಳ ಬಗ್ಗೆ ನಮಗೆ ಅದು ಕೊಡುವ ದರ್ಶನ ಬೇರೆನೇ ಆಗಿರುತ್ತೆ. ಅದೇ ಥರನೇ ಪಂಚಮವೇದ ಅಂತ ಒಂದು ಸಿನಿಮಾ ಬಂದಿತ್ತು. ಬಹುಶಃ ನಾಯಕ ನಾಯಕಿ ಇಬ್ಬರೂ ಸಾಯುವಂಥ ಒಂದು ಸಿನಿಮಾ ಮೊದಲು ಬಂದಿದ್ದು ಕನ್ನಡದಲ್ಲಿ ಅದೇ ಇರಬೇಕು ಅಂತ ಅನ್ಸುತ್ತೆ. ಇಬ್ಬರು ಸಾಯ್ತಾರೆ ಅದರಲ್ಲಿ. ದಿಲ್ಸೆ ಅಂತ ಒಂದು ಸಿನಿಮಾ ಬಂದಿತ್ತು, ಅದರಲ್ಲೂ ಹೀರೋ ಮತ್ತು ಹೀರೋಯಿನ್ ಕೊನೆಯಲ್ಲಿ ಇಬ್ಬರು ಸಾಯ್ತಾರೆ. ಆಮೇಲೆ ಮೆಜೆಸ್ಟಿಕ್ ಅಂತ ಒಂದು ಸಿನಿಮಾ, ಕಮರ್ಷಿಯಲ್ ಸಿನಿಮಾ, ಇಬ್ಬರು ಸಾಯ್ತಾರೆ. ದುನಿಯಾ ಸಿನಿಮಾದಲ್ಲೂ ಇಬ್ಬರು ಸಾಯ್ತಾರೆ. ಎಲ್ಲ ಸಿನಿಮಾದಲ್ಲೂ ಹೀರೋ ಹೀರೋಯಿನ್ ಕೊನೆಯಲ್ಲಿ ಸಾಯ್ತಾರೆ. ಬಟ್ ಎಲ್ಲ ಕಥೆಗಳು ಬೇರೆ, ಎಲ್ಲ ಸಿನಿಮಾನೂ ಬೇರೆ. ಮೊಮೆಂಟೋ ಒಂದು ಬಹಳ ಒಳ್ಳೆಯ ಉದಾಹರಣೆ. ನಂಗೆ ತುಂಬ ಇಷ್ಟವಾದ ನಿರ್ದೇಶಕ ಕ್ರಿಸ್ಟೋಫರ್ ನೋಲನ್. ಅವನು ತನ್ನ ಸಿನಿಮಾದಲ್ಲಿ ತರುವಂತಹ ಒಂದು ಭೀಕರವಾದ ಚಿತ್ರಣ ಬಹಳ ತಣ್ಣಗೆ ತರ್ತಾನ ಅವನು ಅದನ್ನು, ಮನುಷ್ಯ ಸಂಬಂಧಗಳ ಬಗ್ಗೆ, ಜೀವನದ ಬಗ್ಗೆ. ಮೊಮೆಂಟೋದಲ್ಲಿ ಎಂಥ ಒಂದು ಭೀಕರತೆಯನ್ನು ನಮಗೂ ಮೂಡಿಸುತ್ತೆ ಅಂದ್ರೆ ನಮಗೆ ಹೆದರಿಕೆ ಆಗತ್ತೆ ಕೊನೆ ಕೊನೆಯಲ್ಲ ಸಿನಿಮಾ ನೋಡ್ಬೇಕಾದ್ರೆ, ಎಂಥ ಒಂದು ದರ್ಶನವನ್ನು ಕೊಡ್ತಾ ಇದ್ದಾನೆ ಅಂತ. ಅದನ್ನ ಇಲ್ಲಿ ಅವ್ರು ಹೇಳ್ದಂಗೆ ಗಜನಿ ಮಾಡಿಟ್ಟಿದ್ದಾರೆ. ಗಜನಿ ಏನು ಅಂದ್ರೆ ಒಂದು ರಿವೆಂಜ್ ಸ್ಟೋರಿ ಅಷ್ಟೇ ಅದು. ಇದರಲ್ಲಿ ನಿಮಗೆ ನಾವು ಎಷ್ಟು ದೂರ ಇದ್ದೇವೆ, ಹಾಲಿವುಡ್ ಮಾದರಿಯ ಒಂದು ಸಿನಿಮಾ ಅದು ಮೊಮೆಂಟೋ. ಕ್ರಿಸ್ಟೋಫರ್ ನೋಲನ್ ವರ್ಲ್ಡ್ ಸಿನಿಮಾ ಬಗ್ಗೆ ನಾವು ಮಾತಾಡ್ತೀವಿ, ಇದೊಂದು ಹಾಲಿವುಡ್ ಮಾದರಿಯ ಸಿನಿಮಾ. ಅದರಿಂದನೇ ನಾವು ಎಷ್ಟು ದೂರ ಇದ್ದೇವೆ ಅನ್ನೋದನ್ನ ಈ ಗಜನಿ ಮತ್ತೆ ನೀವು ಮೊಮೆಂಟೋ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಸೊ ಈ ಥರದ ಕೆಲವೊಂದು ಹೀಗೆ ನನಗೆ ಅಲ್ಲಿ ನಾನು ಈಗ ಮಾತಾಡಿದ್ದು ಯಾವುದು ಪುಸ್ತಕದಲ್ಲಿಲ್ಲ, ಹಾಗಾಗಿ ನೀವು ಪುಸ್ತಕನ ಕೊಂಡ್ಕೊಂಡು ಓದಿದ್ರೆ ಬೇರೆ ಬೇರೆ ವಿಷಯಗಳು ಸಿಗ್ತವೆ. ಸೊ ಈ ಥರದ ಕೆಲವೊಂದು ವಿಚಾರಗಳನ್ನೆಲ್ಲ ನಾನು ಆಲೋಚನೆ ಮಾಡ್ತಾ ಇರ್ಬೇಕಾದ್ರೆ, ಓದ್ತಾ ಇರ್ಬೇಕಾದ್ರೆ, ನೋಡ್ತಾ ಇರ್ಬೇಕಾದ್ರೆ ಬರೆದಿರುವಂತಹ ಕಳೆದ 10 ವರ್ಷದಿಂದ ಬರೆದಿರುವಂತಹ ಕೆಲವೊಂದು ಲೇಖನಗಳೆಲ್ಲ ಈ ಪುಸ್ತಕದಲ್ಲಿದೆ. ಮುಖ್ಯವಾಗಿ ಇತ್ತೀಚೆಗೆ ನಾನು ಕಳೆದ ಒಂದು ವರ್ಷದಿಂದ ಸಿನಿಮಾದ ಕೆಲವೊಂದು ಬರವಣಿಗೆಯಲ್ಲಿ ತೊಡಗಿಕೊಂಡೆ. ಆಗ ಕೆಲವರು ಸ್ನೇಹಿತರೆಲ್ಲ ಕೇಳಲಿಕ್ಕೆ ಶುರು ಮಾಡಿದರು, ಏನು ನೀವು ಸಂಪೂರ್ಣವಾಗಿ ಸಿನಿಮಾಗೆ ಹೊರಳ್ಕೊಂಡ್ಬಿಟ್ರ ಹೇಗೆ, ನೀವು ಸಿನಿಮಾ ಸಾಹಿತಿ ಆಗೋದ್ರ ಹೇಗೆ ಅಂತ. ಅದು ಹಾಗಿರಲ್ಲ, ಅದು ಆ ಥರ ಇರಲ್ಲ. ಸಿನಿಮಾ, ಸಂಗೀತ, ನೃತ್ಯ, ಚಿತ್ರಕಲೆ ಒಟ್ಟಾರೆಯಾಗಿ ಎಲ್ಲ ಒಂದು ಮನಸ್ಸನ್ನ, ಮನುಷ್ಯನ ಮನಸ್ಸನ್ನ ಅರಳಿಸಬಲ್ಲಂತಹ ಎಲ್ಲ ಕಲಾ ಮಾಧ್ಯಮಗಳು ಕೂಡ ನಮ್ಮನ್ನ ತಾಕ್ತಾನೆ ಇರ್ತವೆ. ಅದರ ಬಗ್ಗೆ ಒಂದು ಆಸಕ್ತಿ, ಅದ್ರ ಬಗ್ಗೆ ಒಂದು ಪ್ಯಾಷನ್ ಇದೆಲ್ಲ ಇರುತ್ತೆ. ಸೊ ಅದು ಆಯಾ ಕಾಲಘಟ್ಟದಲ್ಲಿ ಅವಕಾಶಗಳು ಒದಗಿ ಬಂದಾಗ ಅದು ಮತ್ತೆ ಪ್ರಚುರಕ್ಕೆ ಬರುತ್ತೆ ಅಂತ. ಹಾಗಾಗಿ ಆ ಹಳೆಯ ಲೇಖನಗಳನ್ನೆಲ್ಲ ನಾನು ಮತ್ತೆ ಒಟ್ಟು ಮಾಡಿ, ಮತ್ತೆ ಸಾಹಿತ್ಯ ಕೃತಿಗಳ ಬಗ್ಗೆ ಬರ್ತಿರುವಂತಹ ಲೇಖನಗಳನ್ನು ಒಟ್ಟು ಮಾಡಿ, ಸಾಹಿತ್ಯ ಮತ್ತು ಸಿನಿಮಾ ಇದೆರಡರ ಒಂದು ಮಿಶ್ರಣವನ್ನು ಈ ಕೃತಿಯಲ್ಲಿ ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಮತ್ತು ಮುಖ್ಯವಾಗಿ ಪ್ರಕಾಶ್ ಮತ್ತು ಪ್ರಭಾ ಅವರು 30 ವರ್ಷದಿಂದ ಅಂಕಿತ ಪುಸ್ತಕ ನಡ್ಸ್ಕೊಂಡು ಬರ್ತಾ ಇದ್ದಾರೆ. 1000 ಪುಸ್ತಕದ ಹಂತಕ್ಕೆ ಬಂದಿದ್ದಾರೆ. ಅದಕ್ಕಾಗಿಯೇ ಬಹುಶಃ ಇವತ್ತು ಪ್ರಕಾಶ್ ಬಹಳ ಫಾರ್ಮಲ್ ಇದ್ದಾರೆ. ಏನು ಅವರು ಮಾತಾಡೋದು, ಅವರ ಮಾತಿನಲ್ಲಿ ಹಾಸ್ಯ, ತುಂಬ ಫಾರ್ಮಲ್ ಇದ್ದಾರೆ ಪ್ರಕಾಶ್. ಈ ಉತ್ಸಾಹ 1000 ಪುಸ್ತಕ ಆದ್ರ ಮೇಲೆ 2000 ಪುಸ್ತಕದವರೆಗೂ ಇರಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ವಂದನೆಗಳು. ನಮಸ್ತೆ.